ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನು ಇವತ್ತಿನ ದಿನ ಒಂದು ಬಳ್ಳಿ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡ್ಬೋದು, ಇದೇ ಆ ಬಳ್ಳಿ. ಸೊ ನೋಡಿ ಹೆಂಗೆ ಉರಿ ಹೊಡ್ಕೊಂಡಿದೆ ನೋಡಿ, ಹೀಗೆ ಹೋಗಿದೆ. ಈ ಒಂದು ಹುಣಸೆ ಮರದ ಆಸರೆನ ತಗೊಂಡಿದೆ. ತುಂಬ ಬೇಲಿನೂ ಇದೆ ಇದರಲ್ಲಿ. ಸೊ ನೋಡ್ಬೋದು. ಓಕೆ ಸ್ನೇಹಿತರೆ, ನಿಮಗೆ ಬಳ್ಳಿನ ತೋರಿಸ್ದೆ. ಸೊ ಬಳ್ಳಿ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸೊ ನೋಡಿ, ಇದು ಬಂದು ಮಾಕಳಿ ಬೇರು ಅಂತ, ಮಾಕಳಿ ಗಿಡ, ಮಾಕಳಿ ಬಳ್ಳಿ ಇದು. ನೋಡ್ಬೋದು, ನಿಮಗೆ ಎಲೆಗಳನ್ನ ತೋರಿಸ್ತೀನಿ ನೋಡಿ, ತುಂಬ ಎತ್ತರಕ್ಕೆ ಹೋಗಿದೆ ನೋಡಿ. ಇದು ಆ ಒಂದು ಬಳ್ಳಿ ಎಲೆಗಳು ನೋಡಿ, ಈ ಥರನೇ ಬಳ್ಳಿ ಬರೋದು. ಸೊ ನಾವು ಯಾವುದೇ ಎಡಿಟ್ ಮಾಡೋದಿಲ್ಲ, ಎಲ್ಲ ರಿಯಲಾಗೇ ತೋರಿಸ್ತಾ ಇರೋದು. ಸೊ ತಮಗೆ ಇದ್ರ ಬಗ್ಗೆ ದಯವಿಟ್ಟು ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನಾನು ಇದನ್ನು ನೋಡಿ, ಇದು ಈ ಅಳಿಲು ಅಂತಾರಲ್ಲ, ಸೊ ಅಳಿಲು ಕಡ್ದಿದೆ ನೋಡಿ, ಇದನ್ನು ಕಡಿದು ತುಂಡರಿಸಿದೆ. ಸೊ ನೋಡಿ, ಅದು ಕಡಿದ್ರೆ ಈ ಥರ ಬರುತ್ತೆ. ಓಕೆ, ಸೊ ಬಳ್ಳಿ ಬಗ್ಗೆನ ತಿಳ್ಕೊಂಡ್ವಿ. ಸೊ ಇದರ ಉಪಯೋಗ ಏನಪ್ಪ ಅಂತ ನೋಡೋದಾದರೆ, ಸೊ ಇದು ಮಾರುಕಟ್ಟೆಯಲ್ಲಿ ಯಥೇಚ್ಛವಾದಂಥ ಬೆಲೆನ ಹೊಂದಿದೆ. ಸೊ ಯಥೇಚ್ಛವಾದಂಥ ಬೆಲೆ ಅಂದರೆ ಅಂತ ಹೇಳ್ಕೊಳೋ ಅಂಥದ್ದೇನಲ್ಲ. ಸೊ ಇದು ಒಂಥರ ಗೆಡ್ಡೆಗಳ ಥರ ಬೇರುಗಳಿರುತ್ತೆ. ಸೊ ಆ ಬೇರು, ಹಸಿ ಬೇರು ಬಂದು 120ರಿಂದ 150 ರೂಪಾಯಿ ಪರ್ ಕೆಜಿ ಇದೆ. ಸೊ ಹಾಗೆ ಒಣಗಿಸಿದರೆ 150 ರೂಪಾಯಿ, 350 ರೂಪಾಯಿಂದ 380 ರೂಪಾಯಿವರೆಗೂ ಪರ್ ಕೆಜಿ ಇದೆ. ಸೊ ಹಾಗಾಗಿ ಇದನ್ನು ಇತ್ತೀಚಿನ ದಿನಗಳಲ್ಲಿ ಪ್ಲಾಂಟೇಶನ್ನಾಗೂ ಸಹ ಬೆಳೀತಾ ಇದ್ದಾರೆ ನಮ್ಮ ಯಾರೋ ಕೆಲವು ರೈತರು. ಸೊ ಅದು ಕೂಡ ಸಕ್ಸಸ್ ಆಗಿದೆ. ಇದು ಯಥೇಚ್ಛವಾಗಿ ಪ್ರಸ್ತುತ ದಿನಗಳಲ್ಲಿ ಕಾಡುಗಳಲ್ಲಿ ಇರುತ್ತೆ. ಇದು ಯಥೇಚ್ಛವಾಗಿ ಕಲ್ಲು ಬಂಡೆಗಳ ಸಹಾಯದಿಂದ ಬೆಳೀತದೆ. ಕಲ್ಲು ಬಂಡೆಗಳಿರೋ ಕಡೆ ತುಂಬ ಅದರ ಒಂದು ಸಂತತಿನ ಹೆಚ್ಚಿಗೆ ಮಾಡ್ತದೆ. ಸೊ ಈ ಒಂದು ಮಾಕಳಿ ಗಿಡದ ಮಾಕಳಿ ಬೇರು, ಮಾಕಳಿ ಸಸ್ಯದ ವಿಶೇಷತೆ ಇದು. ಸೊ ತಮಗೇನು ಅನಿಸುತ್ತೆ ಈ ಒಂದು ಮಾಕಳಿ ಗಿಡದ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ಬಗ್ಗೆ ತಮಗೇನಾದರೂ ಹೇಳಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಕೂಡ ತಿದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಹಾಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.